ಲೋ ಗಿರೀಶ, ನಡಿಯೋ, ಮನೆಗೆ ಹೋಗಿ ಅಜ್ಜಿ ಹತ್ರ ಹೋಮ್ ಮೇಡ್ ಪಿಜ್ಜಾ ಮಾಡಿಸ್ಕೊ ಬರೋಣ. ಪಿಜ್ಜಾ ಮಾಡಿಸ್ಕೊಂಬಂದು ಇಲ್ಲಿ ಕುತ್ಕೊಂಡು ತಿಂತಾ ನಾವು ಫೈರ್ ಕ್ಯಾಂಪನ್ನ ಎಂಜಾಯ್ ಮಾಡೋಣ. ಅಂಗಡಿಲಿ ಪಿಜ್ಜಾ ತಗೊಳಕ್ಕೆ ದುಡ್ಡಿಲ್ಲ ಅಂದ್ರೆ ಏನಾಯ್ತು, ಮನೇಲಿ ಮಾಡಿಸ್ಕೊಳ್ಳೋಣ. ಮನೇಲಿ ದೊಡ್ಡ ಮೆಣಸಿನ್ಕಾಯಿ, ಆಮೇಲೆ ಕಾನು, ಟೊಮೆಟೊ, ಈರುಳ್ಳಿ, ಚಪಾತಿ ಹಿಟ್ಟು ಎಲ್ಲ ಇದೆ ಮನೇಲಿ. ಅದ್ರಲ್ಲೇ ಹೆಂಗಾದ್ರೂ ಮಾಡಿ ಪಿಜ್ಜಾ ಮಾಡಿಸ್ಕೊ ಬರೋಣ, ನಡಿಯೋ. ಸರಿ ನಡಿಯೋ ಚುಪ್ಪಿ, ನೀನ್ ಹೇಳ್ದಂಗೆ ಮಾಡೋಣ. ಅಜ್ಜಿ, ಅಜ್ಜಿ. ಏನವ ಚುಪ್ಪಿ? ಅಜ್ಜಿ, ನಮಗೆ ಪಿಜ್ಜಾ ತಿನ್ಬೇಕು ಅನ್ನಿಸ್ತಿದೆ. ಅಯ್ಯೋ ನಿಮ್ ಬಾಯಿಗಲಯ್ಯ, ನಿನ್ನೆ ತಾನೇ ನನ್ನ ಹತ್ರ ದುಡ್ಡು ಇಸ್ಕೊಂಡು ಹೋಗ್ಬಿಟ್ಟು ಚೆನ್ನಾಗಿ ಹೊಟ್ಟೆ ತುಂಬಾ ಗಡತ್ತ ಪಿಜ್ಜಾ ತಿನ್ಕೊ ಬಂದೀರಾ. ಇವಾಗ ಏನ್ರ ಬಂದ್ ಮತ್ತೆ ಬಂದೈತ್ ನಿಮಗೆ ರೋಗ, ಪಿಜ್ಜದ ರೋಗ. ಮಾತೆತ್ತಿದ್ರೆ ಪಿಜ್ಜಾ ತಿನ್ಬೇಕು, ಪಿಜ್ಜಾ ತಿನ್ಬೇಕು, ಪಿಜ್ಜಾ ತಿನ್ಬೇಕು, ಪಿಜ್ಜಾ ತಿನ್ಬೇಕು ಅಂತೀರಲ್ಲ, ಆ ಪಿಜ್ಜಾದಲ್ಲಿ ಏನ್ ಇಟ್ಟಿದ್ದಾರೆ? ಅದ್ ಯಾಕಂಗ್ ಆಡ್ತೀರಾ ಅಮ್ಮ? ಒಳಗಡೆ ಹೋಗಿ ಚಪಾತಿ ಪಲ್ಯ ಮಾಡಿಟ್ಟಿದ್ದಾಳೆ ನಿಮ್ಮಮ್ಮ, ಹೋಗಿ ತಿನ್ನೋಗು. ಇಲ್ಲ, ನನಗೆ ಚಪಾತಿ ಪಲ್ಯ ಬೇಡ, ನಂಗೆ ಪಿಜ್ಜಾನೇ ಬೇಕು. ನೀನ್ ಪಿಜ್ಜಾನೇ ಮಾಡ್ಕೊಡು ಅಜ್ಜಿ. ಹೋಟ್ಲಲ್ಲಿ ತಗೊಂಡ್ ತಿನ್ನಕ್ಕೆ ಕಾಸ್ಟ್ಲಿ ಅಂತ ನನಗೆ ಗೊತ್ತು, ಅದಕ್ಕೆ ನೀನೇ ಮನೇಲಿ ಪಿಜ್ಜಾ ಮಾಡ್ಕೊಡು. ಪಿಜ್ಜಾ ಮಾಡಕ್ ವಸ್ತು ಏನೇನ್ ಬೇಕು ಅದೆಲ್ಲ ಮನೇಲಿ ಇದೆ ಅಜ್ಜಿ, ಹೆಂಗಾದ್ರೂ ಮಾಡಿ ಪಿಜ್ಜಾ ಮಾಡ್ಕೊಡು ಅಜ್ಜಿ. ಅಯ್ಯೋ ದೇವ್ರೆ, ನಿಮ್ ಬಾಯಿಗಲಯ್ಯ, ನಾನ್ ಮನೇಲಿ ನಿಮಗ್ ಪಿಜ್ಜಾ ಮಾಡ್ಕೊಡ್ಬೇಕಾ? ಅದ್ ಹೆಂಗ್ ಮಾಡೋದು ಏನು ಅಂತ ನಂಗೆ ಗೊತ್ತಿಲ್ಲ ಕಣ್ರೋ. ಯೂಟ್ಯೂಬ್ ಅಲ್ಲಿ ಎಲ್ಲ ಗೊತ್ತಾಗುತ್ತೆ, ಹೋಗ್ ನೋಡು ಅಜ್ಜಿ. ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಮಾಡ್ಕೊಡು. ನಾವು ಪಿಜ್ಜಾ ತಗೊಂಡೋಗಿ ಫೈರ್ ಕ್ಯಾಂಪ್ ಅಲ್ಲಿ ಕುತ್ಕೊಂಡು ತಿಂತೀವಿ ಅಜ್ಜಿ, ತುಂಬಾ ಚೆನ್ನಾಗಿರುತ್ತೆ. ಪ್ಲೀಸ್ ಪ್ಲೀಸ್ ಮಾಡ್ಕೊಡೆ ಅಜ್ಜಿ, ಇಲ್ಲಾಂದ್ರೆ ನೋಡು ದುಡ್ಡು ಕೊಡ್ಬೇಕಾಮೇಲೆ ಅಂಗಡಿ ಪಿಜ್ಜಾ ತಗೊಂಡ್ ತಿನ್ನಕ್ಕೆ. ಥು, ನಿಮ್ ಬಾಯಿಗಲಯ್ಯ, ಮಾತೆತ್ತಿದ್ರೆ ಪಿಜ್ಜಾ ಅಂಗಡಿ ಪಿಜ್ಜಾ ಅಂಗಡಿ ಅಂತೀರಾ. ಇವಾಗ ನನ್ನ ಹತ್ರ ದುಡ್ಡು ಕೊಡಕ್ಕೆ ದುಡ್ಡಿಲ್ಲ, ಇರು ಏನಾದ್ರೂ ಯೋಚನೆ ಮಾಡಿ ಮನೇಲೆ ಪಿಜ್ಜಾ ಮಾಡ್ಕೊಡಕ್ಕೆ ಯೋಚನೆ ಮಾಡ್ತೀನಿ ಇರು, ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ಕೊಡ್ತೀನಿ. ಹ್ಮ್ ಪಿಜ್ಜಾದಲ್ಲಿ ಏನೇನಿರುತ್ತೆ? ಅದೊಂದು ದೊಡ್ಡ ಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ, ಆಮೇಲೆ ಅದು ಎಂಥದ ಪೌಡ್ರ್ ಗಿೌಡ್ರು ಕೆಚಪ್ ಹಾಕಿ ಮಾಡಿರ್ತಾರೆ. ಒಂದು ಕೆಲಸ ಮಾಡ್ತೀನಿ, ಓಕೆ, ಮನೆ ಒಳಗಡೆ ಒಂದಷ್ಟು ಚಪಾತಿ ಉಳ್ದೈತೆ, ಅದ್ರ ಮೇಲೆ ಕೆಚಪ್ ಹಾಕಿ ಅದು ಎಂಥದ್ದು ಮಯೋನೀಸು ಅಂತಾರಲ್ಲ, ಆ ಮಯೋನೀಸ್ ಹಾಕಿ ತರಕಾರಿನೆಲ್ಲ ಹೆಚ್ಚಾಕ್ಬಿಟ್ಟು ಒಂಚೂರು ಒಂಚೂರು ಬೇಯಿಸ್ಕೊಡ್ತೀನಿ. ದೊಡ್ಡ ಮುಂಡೆ ಹೋಗಿ ತಿನ್ಕೊಂತವೆ. ಅಯ್ಯೋ, ದುಡ್ಡಿಗೇನು ಐನೂರು ರೂಪಾಯಿ ದುಡ್ಡು ಕೊಡ್ಬೇಕು ಒಂದು ಪಿಜ್ಜಾಗೆ. ಮನೇಲೆ ಈ ಹಾಳು ಮುಳು ಎಲ್ಲ ಹಾಕಿ ಚಪಾತಿ ಮೇಲೆ ಬೇಯಿಸ್ಕೊಡ್ತೀನಿ ರೀ ನಿಮ್ಮಿಬ್ರಿಗೆ. ಚುಪ್ಪಿ ಚುಪ್ಪಿ ಒಳ್ಳೆ ಪಿಜ್ಜಾ ಮಾಡ್ಕೊಡುತ್ತೆ ಅಜ್ಜಿ, ನೋಡ್ತಿರು ಸಖತ್ತಾಗಿರುತ್ತೆ. ಅಜ್ಜಿ ಯೂಟ್ಯೂಬ್ ನೋಡಿ ಪಿಜ್ಜಾ ಮಾಡ್ಕೊಡುತ್ತೆ. ಹ್ಞೂ ಕಣೋ ಗಿರೀಶ, ದುಡ್ಡು ಕೊಟ್ಟಂತೂ ಪಿಜ್ಜಾ ತಗೊಳಕ್ಕಾಗಲ್ಲ, ಹಿಂಗಾದ್ರೂ ಅಜ್ಜಿ ಮಾಡ್ಕೊಡೋ ಪಿಜ್ಜಾನೇ ತಿನ್ನೋಣ. ಅಯ್ಯೋ ಗೊತ್ತಿಲ್ಲ ಕಣೆ, ಈ ನಮ್ಮ ಅಜ್ಜಿ ಅದ್ ಯಾವ ಅವತಾರಕ್ಕೆ ಪಿಜ್ಜಾ ಮಾಡ್ಕೊಡುತ್ತೋ ಏನೋ. ಪಿಜ್ಜಾ ಆಸೆ ಎಲ್ಲ ಮಣ್ ಪಾಲಾಗುತ್ತೆ ನೋಡ್ತಿರು ಈ ನಮ್ಮ ಅಜ್ಜಿನ. ಗಿರೀಶ, ಸುಮ್ಮನೆ ನಿಂತ್ಕೋ, ಯೂಟ್ಯೂಬಲ್ಲಿ ಎಲ್ಲ ರೆಸಿಪಿ ಸಿಗುತ್ತೆ. ಅಜ್ಜಿ ಚೆನ್ನಾಗಿ ಅಡ್ಗೆ ಮಾಡಕ್ ಬರುತ್ತೆ, ಅಜ್ಜಿ ಹೆಂಗಾದ್ರೂ ಮಾಡಿ ಸೂಪರ್ ಟೇಸ್ಟಿ ಪಿಜ್ಜಾ ಮಾಡ್ಕೊಡುತ್ತೆ.
ಇದಕ್ಕೊಂಚೂರು ತರಕಾರಿ ಪಲ್ಯ ಕೂಡ ಹಾಕಿದ್ದೀನಿ. ಕ್ಯಾಚಪ್ಪು ಹಸಿ ತರಕಾರಿಗಳೆಲ್ಲ ಹಾಕಿ ಹಂಚಲ್ಲಿ ಬೇಯಿಸ್ಕೊ ಬಂದೀನಿ. ಈ ದೊಡ್ಡ ಮುಂಡೆವು ಸುಮ್ಮನೆ ತಿಂತವೆ. ಇನ್ನೇನು ಪಿಜ್ಜಾ ಪಿಜ್ಜಾ ಅನ್ಕೊಂಡು ಪಿಜ್ಜಾದ ಅಂಗಡಿಗೆ ಹೋದ್ರೆ ಅಚ್ಚುಕಟ್ಟಾಗಿ ತರಕಾರಿನೂ ಹಾಕಿರಕ್ಕಲ್ಲ ಬಡ್ಡಿ ಮಕ್ಳು ಅವ್ರುಗಳು. ಬರೀ ಒಂದು ನಾಲ್ಕು ಮೇ ಇದು ಎಂತ ಈರುಳ್ಳಿ ಟೊಮೆಟೊ ಉದುರಿಸಿರ್ತಾರೆ, ಅದಕ್ಕೆ ಐನೂರು ರೂಪಾಯಿ ದುಡ್ಡು. ಇದನ್ನು ತಿನ್ಲಿ, ಆರೋಗ್ಯವಾಗೂ ಇರುತ್ತೆ, ಮನೆ ಊಟ ಕೂಡ. ಐ ಅಜ್ಜಿ, ಪಿಜ್ಜಾ ರೆಡಿನಾ? ಹ್ಞೂ ಕಣವ ಚುಪ್ಪಿ, ನೋಡಿಲ್ಲಿ ನೀನು ಅಷ್ಟಲ್ದಲ್ಲೇ ಪ್ರೀತಿಯಿಂದ ಕೇಳಿದೆ ಅಂದ್ಬಿಟ್ಟು ಹಿಟ್ಟೆಲ್ಲ ರೆಡಿ ಮಾಡಿ ಕೆಚಪ್ಪು ಮಯೋನೀಸ್ ಎಲ್ಲ ಹಾಕಿ ತರಕಾರಿ ತರಂತರ ಎಲ್ಲ ಹಾಕಿ ಎಷ್ಟು ರುಚಿಯಾಗಿ same to same Domino's pizza ಥರನೇ ಮಾಡಿದೀನಿ ನೋಡು. ಇದನ್ನ ತಿಂದ್ರೆ ನೀವಿಬ್ರು ಕಳೆದು ಹೋಗ್ತೀರಾ ಬಿಡಿ. ಅಜ್ಜಿ ಮಾಡಿರೋ ಹೋಮ್ ಮೇಡ್ ಪಿಜ್ಜಾ ತಿಂದು ಟಾಯ್ಲೆಟ್ ರೂಮಲ್ಲಿ ಕಳೆದೋದ್ರೆ ಕಷ್ಟ, ಆಮೇಲೆ ಹೊಟ್ಟೆ ಕೆಟ್ಟು. ಕೊಡಜ್ಜಿ, ಏನೇ ಆದ್ರೂ ಮನೇಲಿ ಮಾಡಿರೋದೇ ಹೆಲ್ದಿ. ನೀನ್ ನಮಗೋಸ್ಕರ ಪಿಜ್ಜಾ ಮಾಡಿದ್ಯಲ್ಲ, ಇದನ್ನ ನಾನು ಮತ್ತೆ ಗಿರೀಶ ಹಂಚ್ಕೊಂಡು ತಿಂದ್ಬಿಡ್ತೀವಿ ಕಣಜ್ಜಿ. ಸರಿ, ನಾವು ಹೋಗ್ ಬರ್ತೀವಿ. ಕ್ಯಾಂಪ್ ಒಳಗಡೆ ಹೋಗಿ ಕುತ್ಕೊಂಡು ಈ ಪಿಜ್ಜಾನ ತಿಂತೀವಿ ಅಜ್ಜಿ. ಸರಿ ಕಣ್ರವ, ಆಯ್ತು. ಕತ್ಲಾಗದ್ರೊಳಗಡೆ ಬೇಗ ಮನೆಗೆ ಬಂದ್ಬಿಡಿ, ಇಬ್ರೇ ಹಂಚ್ಕೊಂಡ್ ತಿನ್ನಿ ಆಯ್ತಾ? ಸರಿ ಅಜ್ಜಿ, ಆಯ್ತು. ಬಾರೋ ಗಿರೀಶ, ಇಬ್ರು ಹಂಚ್ಕೊಂಡ್ ತಿನ್ನೋಣ. ಕೊಡ್ಲಾ ನಿನಗೆ ಅರ್ಧ? ನನಗೆ ಯಾಕೋ ಅನ್ನಿಸ್ತಿದೆ ಈ ಪಿಜ್ಜಾ ತಿಂದು ಹೊಟ್ಟೆ ನೋವೇನಾದ್ರೂ ಮಾಡ್ಕೊಂಡು ಬಾತ್ರೂಮ್ ಸೇರ್ಕೊಳಕ್ಕಿಂತ ಬೆಟರು ನನಗ್ ತಿನ್ನಂಗಿಲ್ಲ ಕಣೆ ಚುಪ್ಪಿ, ನೀನೇ ತಿನ್ಕ ಅಂತ ಹೇಳ್ಬಿಡ್ತೀನಿ ಅತ್ಲಾಗಿ. ಚುಪ್ಪಿ, ಅದು ಒಂಚೂರ್ ಯಾಕೋ ನನಗೆ ಹೊಟ್ಟೆ ನೋವು ಕಣೆ. ಈ ಪಿಜ್ಜಾ ಎಲ್ಲ ತಿಂದ್ಬಿಟ್ರೆ ನಿಂಗೆ ಗೊತ್ತಲ್ಲ, ಆಮೇಲೆ ಹೊಟ್ಟೆ ಇನ್ನೂ ನೋವಾಗುತ್ತೆ ಅಂತ. ಯಾಕೋ ಬೇಡ ಕಣೆ, ಮನೆಗೆ ಹೋಗ್ಬಿಟ್ಟು ಒಂಚೂರು ತಿಳಿ ಸಾರು ಅನ್ನ ತಿಂದ್ಬಿಡ್ತೀನಿ, ನೀನೇ ಪಿಜ್ಜಾ ತಿನ್ಕಳೆ. ನಂಗೂ ಯಾಕೋ ಪಿಜ್ಜಾ ತಿನ್ಬೇಕು ಅನ್ನಿಸ್ತಿದೆ, ಏನ್ ಮಾಡ್ಲಿ, ಹೊಟ್ಟೆ ಸರಿ ಇಲ್ವಲ್ಲ, ನೀನೇ ತಿನ್ಬಿಡು. ಹೌದಾ? ಸರಿ, ಹಾಗಾದ್ರೆ ಬಿಡು. ನಿನಗೆ ಈ ಹೋಮ್ ಮೇಡ್ ಹೆಲ್ದಿ ಪಿಜ್ಜಾ ತಿನ್ನೋ ಅದೃಷ್ಟನೇ ಇಲ್ಲ. ನಾನು ಹೆಂಗ್ ತಿಂತೀನಿ ಅಂತ ನೋಡ್ತಿರೋ, ತಿಂದು ಜಮಾಯಿಸ್ಬಿಡ್ತೀನಿ. ತಿನ್ನು ತಿನ್ನು, ಆ ಕಡೆ ತಿರ್ಕೊಂಡ್ ತಿನ್ನು, ಇಲ್ಲ ಅಂದ್ರೆ ನೀನ್ ಈ ಕಡೆ ತಿರ್ಕೊಂಡ್ ತಿಂತಿದ್ರೆ ನಂಗೆ ಆಸೆ ಆಗುತ್ತೆ. ಈ ಗಿರೀಶನಂತ ದುರಾದೃಷ್ಟ ಯಾರು ಇಲ್ಲ. ಇದೇ ಟೈಮಿಗೆ ಇವನಿಗೆ ಹೊಟ್ಟೆ ಹಾಳಾಗ್ಬೇಕಾ? ಹಂಗೆ ಆಗ್ಬೇಕು. ನಾನು ಒಳ್ಳೆ ಚಾನ್ಸ್ ಹೊಡೆದ್ಬಿಟ್ಟೆ, ಪಿಜ್ಜಾ ತಿಂದು ಮಜ್ಜಾ ಮಾಡ್ಬಿಡ್ತೀನಿ. ನಮ್ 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 ನಮ್. ಚುಪ್ಪಿ, ಹೇಗಿತ್ತೆ ಪಿಜ್ಜಾ? ಅಯ್ಯೋ, ನಾನೊಬ್ಳು ದಡ್ಡಿ, ನಮ್ಮ ಅಜ್ಜಿಗೆ ಪಿಜ್ಜಾ ಮಾಡಕ್ ಕೇಳಿದ್ನಲ್ಲ. ಈ ಪಿಜ್ಜಾದಲ್ಲಿ ಪಲ್ಯ ಇದೆ, ಚಪಾತಿ ಇದೆ, ಆಮೇಲೆ ಇರೋ ಬರ ಹಸಿ ತರಕಾರಿ ಎಲ್ಲ ಹಾಕೊಟ್ಟಿದೆ ಅಜ್ಜಿ. ಏನೋ ತಿಂದಾಯ್ತು. ಇವಾಗ ಗಿರೀಶನ್ಗೆ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನನ್ನ ನೋಡಿ ಆಡ್ಕೊಂತಾನೆ ನಾನು ಬಕ್ರ ಆಗ್ಬಿಟ್ಟೆ ಅಂತ. ಇವಾಗ ಗಿರೀಶನ್ಗೆ ಹೇಳ್ತೀನಿ ಸಖತ್ತಾಗಿತ್ತು ಅಂತ. ಅವಾಗ ಸ್ವಲ್ಪ ಹೊಟ್ಟೆನಾದ್ರೂ ಹುರ್ಕೊಳ್ಳಿ. ಆದ್ರೂ ನಾನು ಏನೇ ಹೇಳಿ ಬಕ್ರ ಆಗ್ಬಿಟ್ಟೆ. ನಮ್ಮ ಅಜ್ಜಿ ಪಲ್ಯ ಕೂಡ ಹಾಕಿ ಪಿಜ್ಜಾ ಮಾಡ್ಬಿಟ್ಟಿದೆ. ಥೂ. ಚುಪ್ಪಿ, ಚುಪ್ಪಿ, ಹೆಂಗಿದೆ ಪಿಜ್ಜಾ? ಚೆನ್ನಾಗೈತಾ?
ಅಯ್ಯೋ ಗಿರೀಶ, ನೀನ್ ಮಿಸ್ ಮಾಡ್ಕೊಂಡ್ಬಿಟ್ಟೆ ಕಣೋ ಪಿಜ್ಜಾನ. ಛೇ, ನಿನ್ನಂತ ದುರದೃಷ್ಟ ಯಾರು ಇಲ್ಲ ಬಿಡು. ಏನ್ ಸಖತ್ತಾಗಿತ್ತು ಗೊತ್ತೇನೋ ಪಿಜ್ಜಾ, ಒಳ್ಳೆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಇದ್ದಂಗಿತ್ತು. ಡಾಮಿನೋಸ್ ಪಿಜ್ಜಾಗಿಂತನೂ ಏ ಒನ್ ಆಗಿತ್ತು ಕಣೋ. ನಮ್ಮಜ್ಜಿ ಇಷ್ಟು ಚೆನ್ನಾಗಿ ಪಿಜ್ಜಾ ಮಾಡುತ್ತಾ? ಅಯ್ಯೋ, ನಮ್ಮಜ್ಜಿ ಮನ್ಸ್ ಮಾಡಿದ್ರೆ ಬೇಕಾದ್ರೆ ಪಿಜ್ಜಾ ಅಂಗಡಿನೇ ಇಟ್ಬಿಡ್ಬೋದು ಕಣೋ. ಅಷ್ಟು ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಅಷ್ಟು ಸಖತ್ತಾಗಿತ್ತು ಗೊತ್ತಾ? ಅಷ್ಟು ಚೆನ್ನಾಗಿತ್ತಾ? ಅಯ್ಯೋ ಛೇ, ನಾನ್ ಮಿಸ್ ಮಾಡ್ಕೊಬಿಟ್ಟೆ. ಈಗ ಏನು ಮಾಡಕ್ಕಾಗಲ್ಲ, ತಗೋ ಈ ತಟ್ಟೆನೆ ನೆಕ್ಕೋ. ಅಯ್ಯೋ ಛೇ, ನಾನ್ ಬಕ್ರ ಆಗ್ಬಿಟ್ಟೆ. ನಾನು ಒಂದ್ ಪೀಸ್ ಆದ್ರೂ ಇಸ್ಕೊಂಡ್ ತಿನ್ಬೇಕಿತ್ತು. ಅಯ್ಯೋ, ಬಕ್ರ ಆಗಿದ್ದು ಇವನಲ್ಲ, ನಾನು. ಇಡೀ ಡಬ್ಬಾ ಪಿಜ್ಜಾ ಫುಲ್ ನಾನೇ ತಿಂದು ದೊಡ್ಡ ಅಂಡೆ ಬಕ್ರ ಆಗ್ಬಿಟ್ಟೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಫೈರ್ ಕ್ಯಾಂಪ್ ಹೇಗೆ ನಡೀತಿದೆ ಅಂತ. ಈ ಚಳಿಗಾಲದಲ್ಲಿ ಮನೆ ಹತ್ರ, ಹಳ್ಳಿ ಊರಲ್ಲಿ ಮನೆ ಹತ್ರ ಫೈರ್ ಕ್ಯಾಂಪ್ ಹಾಕೊಂಡು ಈ ತರ ಒಂದು ಟೆಂಟ್ ಹಾಕೊಂಡು ಕುತ್ಕೊಂಡ್ಬಿಟ್ರೆ ಅದ್ರಲ್ಲಿರೋ ಸ್ವರ್ಗ ಸುಖ ಎಲ್ಲೂ ಇಲ್ಲ ಅಲ್ವಾ? ನಿಮಗೇನು ಅನ್ನಿಸ್ತಿದೆ ಈ ಟೆಂಟ್ ಹೌಸು, ಈ ಫೈರ್ ಕ್ಯಾಂಪ್ನೆಲ್ಲ ನೋಡಿ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.